ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂಡಿಸ್ತಕ್ಕಂಥದ್ದು ಬೇಡ. ರಾಜ್ಯ ಸರ್ಕಾರದ ಒತ್ತಡದಿಂದ ಇವತ್ತು ಈ ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿರುವಂಥದ್ದು ಇದು ಭಾಳ ಸ್ಪಷ್ಟ. ಅದು ಯಾರು ನಾವು ಹೇಳ್ತಾ ಇಲ್ಲ, ಇಲ್ಲಿ ಓದ್ತಾ ಓದ್ತಾ ಹೋಗ್ತೀನಿ ನಾನು ಅದಕ್ಕೆ. ಯಾಕೆಂದರೆ ಇಲ್ಲಿ 74 ಪೇಜಿನ ಪುಟ ಇದೆ. ಇದನ್ನು ನಾನು ನಮಗೆ ಇವತ್ತು ಪ್ರೆಸ್ ಅಡ್ರೆಸ್ಗೆ ಏನು ಅಗತ್ಯತೆ ಇದೆ ಅದನ್ನು ಮಾತ್ರ ನಾನು ಇದರೊಳಗಡೆ ಒಂದಷ್ಟು ಅಂಶಗಳನ್ನ ನಿಮ್ಗೆ ವ್ಯಕ್ತಪಡಿಸ್ಲಿಕ್ಕೆ ಇಷ್ಟಪಡ್ತೇನೆ. ಇದರಲ್ಲಿ ಪೇಜ್ ನಂಬರ್ 27ನಲ್ಲಿ ಚಾಪ್ಟರ್ 4,
ಸರ್, ಇದು ಒತ್ತಡ ಈಗ ರಾಜ್ಯ ಸರ್ಕಾರ ಏನಿದೆ ಸರ್ FFC ಮೇಲೆ?
ಖಂಡಿತ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ, ಮೆನ್ಷನ್ ಆಗಿದೆ, ಹೇಳ್ತೀನಿ ವರದಿ ಪ್ರಕಾರ.
ಉಲ್ಲೇಖ.
ಅಫ್ಕೋರ್ಸ್ ನಾನು ಬರ್ತೀನಿ, ವಿಷಯಕ್ಕೆ ಬರ್ತೀನಿ, ಕೇಳಿಸ್ಕೊಳ್ಳಿ ದಯವಿಟ್ಟು, ಓದಿ ಹೇಳ್ತೀನಿ. Public notice issued inviting suggestions. During the discussions, suggestions were made by GOK officials, Government of Karnataka officials. ಅದರಲ್ಲಿ ಬ್ರ್ಯಾಕೆಟಲ್ಲಿ Urban Development and Finance Departments that a fare revision is imperative in order to reduce the financial burden on the state government. Further, the officials were of the view that fares should be revised annually by applying an annual automatic fare revision formula. ಪ್ರತಿ ವರ್ಷ ಕೂಡ ನಿಮಗೆ ಈ ಒಂದು ದರ ಏರಿಕೆ ಏನಿದೆ, ಪರ್ಸೆಂಟೇಜ್ನ ಏನು ಒಂದು ಫಿಕ್ಸೇಷನ್ ಮಾಡ್ಕೋಬೇಕು ಥ್ರೂ FFC ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ದಾರೆ. ಒಂದು ಕಡೆ Government of Karnataka officials through Urban Development and Financial Department ಹೇಳ್ತಾರೆ, ಗೌರ್ಮೆಂಟು ಆರ್ಥಿಕವಾಗಿ ಈ ಬರ್ಡನ್ನ ತಗೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಈ ಒಂದು ಫೇರ್ ರಿವಿಷನ್ನ ಮಾಡಬೇಕು ಅಂತಕ್ಕಂಥದ್ದು ಅವರೇ ಉಲ್ಲೇಖ ಮಾಡಿರೋದು, ನಾವಲ್ಲ. ಯಾರು? ಅರ್ಬನ್ ಡೆವಲಪ್ಮೆಂಟ್ ಆ್ಯಂಡ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. In fact, the Urban Development Department of the state government has been sending regular communications in this regard to BMRCL for expediting the constitution of the Fare Fixation Committee. ಅಂದರೆ ರೆಗ್ಯುಲರ್ ಆಗಿ ಈ ವಿಚಾರದ ಬಗ್ಗೆ ಕಮ್ಯುನಿಕೇಷನ್ ಮಾಡ್ತಾ ಇರ್ತಕ್ಕಂಥವ್ರು ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇರ್ತಕ್ಕಂಥದ್ದು ಇದು. ಫೇರ್ ಫಿಕ್ಸೇಷನ್ನು ಏನಿವತ್ತು ಪ್ರೈಸ್ ಹೈಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ, ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಇರ್ತಕ್ಕಂಥದ್ದು ಇದು ಭಾಳ ಸ್ಪಷ್ಟ. ಕಮ್ಯುನಿಕೇಷನ್ ಆಗಿರೋದು ರಾಜ್ಯ ಸರ್ಕಾರದ ಕಡೆಯಿಂದ. ಮತ್ತೆ page number 46 chapter 7 revision of the fare, ಬೇರೆ ಎಲ್ಲ ಹೋಗೋದು ಬೇಡ. In fact, the Urban Development Department of the state government has been sending communications in this regard to BMRCL for expediting the constitution of Fare Fixation Committee. ಅಂದರೆ BMRCL ಮೇಲೆ ಒತ್ತಡ ಏರ್ತಾ ಇರ್ತಕ್ಕಂಥವ್ರು ಅರ್ಬನ್ ಡೆವಲಪ್ಮೆಂಟ್.